ನಮ್ಮನೇಲೆ ಒಂದು ಸಣ್ಣ ಫಾಲ್ಸ್ ಆಗಿದೆ. ಇದನ್ನು ನೋಡಿ, ಅಣಬೆ ಜಾಗನೇ ವರ್ಷ ಸಿಗ್ತದೆ ನಮಗೆ ಇದರಲ್ಲೂ ಕೂಡ. ನಂತರನೇ ರಾಕಿ ನೋಡಿ, ಇಟ್ಟು ಮನೆ ಮನೆಗೆ ಹೋಗೋದಿಕ್ಕೆ ಆಗೋದಿಲ್ಲ ಹೇಳಿ ತಲೆ ಕೆಡಿಸ್ಕೊಬಿಟ್ಟಾನೆ ಬಾರಿ. ರಾಕಿ ಎಂತ ಕದಿಯಾ? ವಿಶೇಷತೆ ಕಾಣಿಸ್ತು ಏನು ಅಂದರೆ ಅಣಬೆನೆ ಫ್ಲವರ್ ಆಗಿಬಿಟ್ಟಿದೆ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮೂರ್ನಾಲ್ಕು ದಿನದಿಂದ ನನಗೆ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲಾಗಿತ್ತು. ಹಾಗೆ ನಾನು ಮನೇಲಿ ಕೂಡ ಇರಲಾಗಿದೆ. ಅಕ್ಕನ ಮನೆಗೆ ಹೋಗಿದ್ದೆ, ಹಳದಿಪುರ ಅಕ್ಕನ ಮನೆಗೆ ಹೋಗಿ ಒಂದೆರಡು ದಿನ ಇದ್ದು ಬಂದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಬೇರೆ ಆಗಿತ್ತು, ಹಾಗೆ ಅಕ್ಕನ ಮಗಳ ಬರ್ತಡೇ ಕೂಡ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಿದ್ದೆ ಫ್ರೆಂಡ್ಸ್. ವ್ಲಾಗ್ ಮಾಡಿಲ್ಲ, ಒಂದೆರಡು ಕ್ಲಿಪ್ಪಿಂಗನ್ನು ತಗೊಂಡಿದ್ದೇನೆ ಬಿಟ್ಟರೆ ಮತ್ತೆ ಮಾಡಿಲ್ಲ ಫ್ರೆಂಡ್ಸ್. ಅಲ್ಲಿ ಅಕ್ಕನ ಮಗಳ ತುಂಟಾಟ, ಅವಳನ್ನಂತೂ ಒಂದು ನಿಮಿಷ ಹಿಡಿಯೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಕುಣಿತಾಳೆ ಫ್ರೆಂಡ್ಸ್. ಹಾಗೆ ಅಲ್ಲೇ ಟೈಮ್ ಪಾಸ್ ಆಗ್ಬಿಡ್ತು, ನನಗೆ ವ್ಲಾಗ್ ಮಾಡೋದಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ನಿನ್ನೆ ಮನೆಗೆ ಬಂದು ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಅಂತ ನೋಡೋಣ. ಮತ್ತು ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್, ಇನ್ನೂ ಮಳೆ ಕಡಿಮೆ ಆಗಿಲ್ಲ. ಮತ್ತು ಮನೆ ಕಡೆ ಅಷ್ಟೊಂದು ಕೆಲಸ ಕೂಡ ಇಲ್ಲ ಇಲ್ಲಾಗಿತ್ತು ನೋಡಿ. ಈ ಟೈಮಲ್ಲೆಲ್ಲ ಸ್ವಲ್ಪ ಫ್ರೀ ಇರ್ತೀವಿ ನಾವು, ಹಾಗಾಗಿ ಅಕ್ಕನ ಮನೆಗೆ ಹೋಗಿ ಎರಡು ದಿನ ಉಳ್ಕೊಂಡು ಬಂದೆ. ಮತ್ತು ಬನ್ನಿ, ಇವತ್ತಿನ ದಿನ ಸ್ವಲ್ಪ ಅಣಬೆ ಅರ್ಸೋದಕ್ಕೆ ಹೋಗಬೇಕು ಅಂತ ಇದ್ದೀವಿ. ಹಾಗೆ ಊರಲ್ಲೆಲ್ಲ ಕೆಲವೊಬ್ಬರು ಅಣಬೆನ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ನಮಗೆ ಇನ್ನೂ ಸಿಕ್ಕಿಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ಜೋರು ಮಳೆ ನೋಡಿ, ಈ ಥರ ಮಳೆ ಆದರೆ ಅಣಬೆ ಏಳೋದಿಲ್ಲ, ಬಿಸಿಲು ಮಳೆ ಆದರೆ ಮಾತ್ರ ಅಣಬೆಗಳೆಲ್ಲ ಏಳೋದು. ಹಾಗೆ ಮತ್ತು ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ, let's go. ಅಮ್ಮ ನೋಡಿ ಆ ಕಡೆ ಕಾಡಿಂದ ಅಣಬೆಯನ್ನು ಹರ್ಸ್ಕೊಂಡು ಬರ್ತಾ ಇದ್ದಾರೆ. ನಾನು ಈಗ ಬಂದು ಜಾಯ್ನ್ ಆಗ್ತಾ ಇದ್ದೀನಿ. ನೋಡುವ, ಇಲ್ಲೊಂದು ರೌಂಡ್ ನೋಡ್ಕೊ ಬರುವ ಬನ್ನಿ ಮನೆ ಹತ್ರ ಕಾಡಲ್ಲಿ. ಇಲ್ಲೆಲ್ಲ ಕಾಲು ಹಾಕೋದಿಕ್ಕೇನೆ ಭಯ ಫ್ರೆಂಡ್ಸ್. ಮಳೆ ನೋಡಿ, ಹಾವುಗಳೆಲ್ಲ ಇರ್ತವೆ. ಇಲ್ಲೆಲ್ಲ ಎಲ್ಲೂ ಇದ್ದಿಲ್ಲ ನೋಡಿ, ಇಲ್ಲೊಂದು ಹುತ್ತ ಉಂಟು ಅಣಬೆ ಹೇಳೋದು. ನೋಡಿ, ಕಾಡಿನ ದಾರಿ ಎಲ್ಲ ಮಣ್ಣಲ್ಲಿ ಕೊಚ್ಚಿ ಕೊಚ್ಚಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್ ಮಳೆಗೆ. ಇನ್ನು ಕಾಡು ತಿರ್ಗೋದಿಕ್ಕೂ ಟಾರ್ಚ್ ತರಬೇಕೇನೋ ಅನ್ಸುತ್ತೆ ಫ್ರೆಂಡ್ಸ್, ಅಷ್ಟು ಕತ್ಲು, ಒಂಥರ ಭಯದ ವಾತಾವರಣನೇ ಇದೆ ಫ್ರೆಂಡ್ಸ್.
ಇದನ್ನು ನೋಡಿ, ಅಣಬೆ ಜಾಗನೇ. ವರ್ಷ ಸಿಗ್ತದೆ ನಮಗೆ ಇದರಲ್ಲೂ ಕೂಡ, ಆದರೆ ಇನ್ನೂ ಆಗಿಲ್ಲ. ಎಲ್ಲ ಮಳೆ ನೀರಿಗೆ ತೊಳೆದು ತೊಳೆದು ಹೋಗ್ಬಿಟ್ಟಿದೆ. ಮಳೆಗೆ ಕಾಡೇ ಕೊಚ್ಚೋಗಿದೆ. ಅದರಲ್ಲೂ ಈ ಅಣಬೆ ಇಳುವಂಥ ಹುತ್ತದ ಮಣ್ಣೆಲ್ಲನೂ ತೊಳ್ಕೊಂಡು ಹೋಗ್ಬಿಟ್ಟಿದೆ. ಹಂಗಾಗಿ ಈ ವರ್ಷ ಅಣಬೆ ಇಡ್ತದೆ ಇಲ್ಲೋ ಅಂತ ಡೌಟಲ್ಲೇ ಇದ್ದೀವಿ ಫ್ರೆಂಡ್ಸ್ ನಾವು. ಎಂತಕ್ಕಂದರೆ ಸಿಕ್ಕಾಪಟ್ಟೆ ಮಳೆಯಾಗಿ ಮಣ್ಣೆಲ್ಲನೂ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ನೋಡಿ, ಮರಗಳೆಲ್ಲ ಬಿದ್ದಿರೋದು.
ಈ ವಿಡಿಯೋ ಕ್ಲಿಪ್ ಬಂದು ನಾನು ಮತ್ತು ಅತ್ತೆ ಅಕ್ಕನ ಮನೆಗೆ ಹೋಗುವಾಗ ಅಕ್ಕನ ಮಗಳ ಬರ್ತಡೇ ನೋಡಿ, ಅದಕ್ಕೆ ಗಿಫ್ಟ್ ಕೊಡೋದಕ್ಕೆ ಅಂತ, ಅಂದರೆ ಚರಿತನ್ ಬರ್ತಡೇಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಡ್ರೆಸ್ಸನ್ನು ತಗೊಳ್ಳೋದಕ್ಕೆ ಹೋಗಿದ್ವಿ. ಹಾಗೆ ನಾನು ಕೂಡ ಅಲ್ಲಿಂದ ಒಂದು ವಿಡಿಯೋ ಕ್ಲಿಪ್ಪನ್ನು ಮಾಡಿಕೊಂಡೆ ಶಾಪಿದ್ದು. ಹಾಗೆ ಇದು ಹೊನ್ನಾವರದಲ್ಲೇ ಶರಾವತಿ ಸರ್ಕಲ್ಲಿಂದ ನಾವು ಪೇಟೆಗೆ ಹೋಗುವ ರೋಡಲ್ಲಿ ಹತ್ರನೇ ಸಿಗುತ್ತೆ ಶರಾವತಿ ಸರ್ಕಲಲ್ಲಿ. ಮತ್ತು ನಮಗೆ ಪೇಟೆಗೆ ಹೋಗಿ ಅಲ್ಲಿ ಡ್ರೆಸ್ಸನ್ನು ತಕ್ಕಂಥ, ಮತ್ತು ಒಂದು ಶಾಪಲ್ಲಿ ಪಾಸ್ ಆದರೆ ಇನ್ನೊಂದು ಶಾಪಲ್ಲಿ ಚಾಯ್ಸ್ ಆಗೋದಿಲ್ಲ ಆಗ್ತದೆ ನೋಡಿ. ಹಾಗಾಗಿ ಇಲ್ಲಿ ಹತ್ತಿರ ಇರುವಂಥ ಶಾಪಲ್ಲೇ ಒಂದು ಡ್ರೆಸ್ಸನ್ನು ತಗೊಳ್ಳುವಂತ ಹೋದ್ವಿ. ಮತ್ತು ಮಳೆ ಕೂಡ ಜೋರಿದೆ ನೋಡಿ. ಮತ್ತು ಮಳೆಲೆಲ್ಲ ಸಿಕ್ಕಾಕೊಂಡು ಲೇಟಾಗಿ ಹೋಗೋದಕ್ಕಿಂತ ಹತ್ತಿರದಲ್ಲೇ ಒಂದು ಶಾಪಲ್ಲಿ ಹೋಗಿ ಡ್ರೆಸ್ಸನ್ನು ತಗೊಂಡು ಹೋಗುವಂತ ಹೋಗಿದ್ದು. ಇದು ಶಾಪ್ನ ನೇಮ್ ಬಂದು ನೋಡಿಲ್ಲ ಫ್ರೆಂಡ್ಸ್. ಅಂಗಡಿ ಒಳಗಡೆ ಹೋಗ್ತಾ ನಾನು ಹಾಗೆ ವಿಡಿಯೋ ಒಂದು ವಿಡಿಯೋ ಕ್ಲಿಪ್ಪನ್ನು ತಗೊಂಡಿದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲ ಇತ್ತು, ಸೀರೆಗಳಿಂದ ಹಿಡಿದು ಆಮೇಲೆ ಗಂಡು ಮಕ್ಕಳಿಗೆ ಶರ್ಟು, ಟೀ ಶರ್ಟ್, ಪ್ಯಾಂಟ್ಸ್, ಹಾಗೆ ಹೆಣ್ಣು ಮಕ್ಕಳದ್ದೇ ಡ್ರೆಸ್ ತುಂಬ ಇತ್ತು. ಚೂಡಿದಾರ್ ಆಗಿರ್ಬಹುದು, ಗೌನು, ಹೀಗೆ ಸಿಕ್ಕಾಪಟ್ಟೆ ಇತ್ತು. ನಾನು ಗೌನಿಂದೆಲ್ಲ ರೇಟೆಲ್ಲ ಕೇಳಲಿಲ್ಲ, ನಾವು ಮಕ್ಕಳ ಬಟ್ಟೆಯನ್ನು ತಗೊಂಡೋದಕ್ಕೆ ಹೋಗಿದ್ದು ನೋಡಿ. ಹಾಗೆ ಎಲ್ಲ ಡ್ರೆಸ್ಸಿಗೂ ನಾಲ್ಕುನೂರು, ನಾಲ್ಕುನೂರ ಐವತ್ತು ರೂಪಾಯಿ, ಮುನ್ನೂರು, ಮುನ್ನೂರೈವತ್ತು ರೂಪಾಯಿ ಈ ಥರದ್ದೆಲ್ಲ ಇತ್ತು. ಇನ್ನು ಗ್ರ್ಯಾಂಡ್ ಡ್ರೆಸ್ ನೋಡ್ತಾ ಹೋದಂಗೆ ಜಾಸ್ತಿ ಆಗ್ತದೆ ಮಕ್ಕಳ ಬಟ್ಟೆ. ಹಾಗೆ ನಾವು ಒಂದು ಡ್ರೆಸ್ಸನ್ನು ತಕೊಂಡು ಇಲ್ಲಿಂದ ಹೊಂಟ್ವಿ. ಅಕ್ಕನ ಮಗಳ ಬರ್ತಡೇ ಜುಲೈ ಇಪ್ಪತ್ತೊಂದಕ್ಕಾಗಿತ್ತು, ರವಿವಾರ. ನೀವು ಈ ವಿಡಿಯೋವನ್ನು ನೋಡ್ತಾ ಇರೋದು ಬುಧವಾರ ಅಂತ ಅನಿಸುತ್ತೆ ಫ್ರೆಂಡ್ಸ್. ಮತ್ತು ನನಗೆಲ್ಲೂ ವಾಯ್ಸ್ ಓವರ್ ಮಾಡಿ ಹೇಳೋದಕ್ಕೆ ಆಗೋದಿಲ್ಲಾಗಿತ್ತು, ಹಾಗಾಗಿ ಇದಿಷ್ಟರಲ್ಲೇ ಎಲ್ಲ ವಿಚಾರವನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತು ಅಕ್ಕನ ಮಗಳ ಬರ್ತಡೇಗೆ ಬಿರಿಯಾನಿ ಮಾಡಿದರು ಫ್ರೆಂಡ್ಸ್. ನಾನು ಬಿರಿಯಾನಿ ಮಾಡೋದೆಲ್ಲ ವಿಡಿಯೋ ಕ್ಲಿಪ್ ಮಾಡುವ ಅಂತ ಇದೆ, ಆದರೆ ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, ವ್ಲೋಗ್ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಇದೇ ಒಂದು ಎರಡು ಮೂರು ವಿಡಿಯೋ ಕ್ಲಿಪ್ಪಿಂದ ನಿಮಗೆಲ್ಲ ವಿಚಾರಗಳನ್ನ ತಿಳಿಸುವ ಅಂತ ಅಂದ್ಕೊಂಡೆ. ಚರಿತಂದು ಇದು ಸೆಕೆಂಡ್ ಬರ್ತಡೇ. ಹಾಗೆ ನಾವು ಯಾವ ಡ್ರೆಸ್ಸನ್ನು ತಗೊಂಡ್ವಿ ಅಂತ ವಿಡಿಯೋದಲ್ಲಿ ನಾನು ಫೋಟೋವನ್ನು ಹಾಕಿರ್ತೀನಿ. ಆ ಡ್ರೆಸ್ಗೆ ನಾಲ್ಕುನೂರ ಐವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಹಾಗೆ ಕಡಿಮೆ ಮಾಡ್ಕೊಳ್ಳಿ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಮುನ್ನೂರೈವತ್ತು ರೂಪಾಯಿಗೆ ಕೊಟ್ಟರು. ಮುನ್ನೂರೈವತ್ತು ರೂಪಾಯಿಗೆ ವರ್ತ್ ಉಂಟು ಅಂತ ಹೇಳಿ ತಗೊಂಡ್ವಿ. ಮತ್ತು ಅವಳಿಗೆ ತುಂಬ ಕ್ಯೂಟಾಗಿ ಚೆಂದ ಕಾಣಿಸ್ತದೆ ಈ ಡ್ರೆಸ್ಸು, ಹಾಗಾಗಿ ತಗೊಂಡ್ವಿ ಫ್ರೆಂಡ್ಸ್. ಮತ್ತು ಅಲ್ಲಿಂದ ನಾವು ಡ್ರೆಸ್ಸನ್ನೆಲ್ಲ ತಗೊಂಡು ಹಾಗೆ ಸಣ್ಣ ಪುಟ್ಟ ಇನ್ನೊಂದೆರಡು ಐಟಮ್ ಎಲ್ಲ ತಗೊಳ್ಳೋದಿತ್ತು ನನಗೆ, ಅದೆಲ್ಲ ತಗೊಂಡು ಮತ್ತು ಬೇಕ್ರಿಗೆ ಹೋಗಿದ್ವಿ. ಅದು ಕೂಡ ಶರಾವತಿ ಸರ್ಕಲಿಂದ ನಾವು ಪೇಟೆಗೆ ಹೋಗೋ ರೋಡಲ್ಲೇ.
ಎಲ್ಲಿ ಅಯ್ಯಂಗಾರ್ ಬೇಕ್ರಿ ಅಂತ ನಾನು ಕಾಲೇಜ್ಗೆ ಹೋಗುವಲ್ಲ ಈ ಅಂದರೆ ಈ ಬೇಕ್ರಿಗೆ ತುಂಬ ಟೈಮೆಲ್ಲ ಹೋಗ್ತಾ ಇದ್ದೆ. ಮುಂದೆ ಬರ್ತದೆ ಆ ವಿಡಿಯೋ ಕ್ಲಿಪ್ಪು. ಮತ್ತು ಅಲ್ಲಿ ನಾವು ಡೈಲಿ ಕಾ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಅಲ್ಲೋಗಿ ಪಪ್ಸ್ ಆಗಿರ್ಬೋದು, ಹೀಗೆ ತಿಂಡಿಗಳನ್ನೆಲ್ಲ ತಿನ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ನಾವು ಕುಕ್ಕೀಸ್, ಡೈರಿ ಮಿಲ್ಕು, ಚಾಕ್ಲೇಟ್ಸು, ಹೀಗೆ ಮಕ್ಕಳಿಗೆಲ್ಲ ಚಾಕ್ಲೇಟ್ಸ್ ಆಗಿರ್ಬೋದು, ಹೀಗೆಲ್ಲನೂ ತಕ್ಕೊಂಡು ಅಲ್ಲಿಂದ ಸೀದಾ ನಾವು ಅಕ್ಕನ ಮನೆಗೆ ಹೋಗಿದ್ದು. ನಾವು ಸಂಜೆ ಟೈಮಲ್ಲಿ, ಅಂದರೆ ನಾನು ಮನೆಯಿಂದ ಮೂರು ಗಂಟೆಗೆ ಹೊಂಟಿದ್ದೆ. ಹಾಗೆ ಅಕ್ಕನ ಮನೆಗೆ ಹೋಗಿ ತಲುಪುವಾಗ ಐದೂವರೆ ಆರು ಗಂಟೆ ಆಗಿಬಿಟ್ಟಿತ್ತು. ಮತ್ತು ನಾವು ಹೊನ್ನಾವರದಲ್ಲಿ ಬೇರೆ ಶಾಪಿಂಗೆಲ್ಲ ಮಾಡಿದ್ವಿ ನೋಡಿ. ಅಕ್ಕನ ಮನೆಗೆ ಹೋಗಿದ್ದು ನಾವು ಶನಿವಾರ, ಮತ್ತು ಮನೆಗೆ ಬಂದಿದ್ದು ಸೋಮವಾರ.
ಫ್ರೆಂಡ್ಸ್ ನೋಡಿ, ನಾನಿವಾಗ ಹಿಟ್ಟು ಮಾವನ ಮನೆ ಸಂಕದ ಹತ್ತಿರ ಬಂದೆ. ರಾಕಿ <laughs> ಹೋಯ್ತೀಯ? ಹೋಗ ಹೋಗ ಅಜ್ಜಿ ಮನೆಗೆ ಹೋಗ. ವಿಡಿಯೋ ಮಾಡ್ತಿರುವಾಗ್ಲೇ ಒಬ್ಬರು ಇಲ್ಲಿ ಸಂಕವನ್ನು ನೋಡೋದಕ್ಕೆ ಬಂದಿದ್ರು ಫ್ರೆಂಡ್ಸ್. ನಂತರನೇ ರಾಕಿ ನೋಡಿ ಇಟ್ಟು ಮಾವನ ಮನೆಗೆ ಹೋಗೋದಿಕ್ಕೆ ಆಗೋದಿಲ್ಲ ಹೇಳಿ ತಲೆ ಕೆಡಿಸ್ಕೊಬಿಟ್ಟಾನೆ ಬಾರಿ. ರಾಕಿ ಎಂತ ಕದಿಯಾ? ಹಾ ಹೋಯ್ತೀಯಾ? <laughs> ನೋಡಿ ಬ್ಲ್ಯಾಕಿನ ಮೀಟ್ ಮಾಡೋದಿಕ್ಕೆ ಆಗೋದಿಲ್ಲ ಅಂತ ರಾಕಿಗೆ ಫುಲ್ ಟೆನ್ಷನ್. ಇದು ನೋಡಿದ್ರೆ ಫ್ರೆಂಡ್ಸ್, ನಮ್ಮ ಈ ಹೊಳೆಲಿ ಏನು ಈ ಥರ ಸಣ್ಣ ಸಣ್ಣ ಸಂಕಗಳನ್ನೆಲ್ಲ ಮಾಡ್ಕೊಂಡಿದ್ರು ಓಡಾಡೋದಕ್ಕೆ, ಅದೆಲ್ಲನೂ ಕೂಡ ಇದೇ ಥರ ಆಗಿದೆ. ಎಲ್ಲೂ ಕೂಡ ಇಲ್ಲ ಸಂಕ, ಎಲ್ಲನೂ ಕೂಡ ಬಳ್ಕೊಂಡು ಹೋಗಿದೆ ಮಳೆಗೆ. ನೋಡಿ ಅಲ್ಲೆಲ್ಲನೂ ಅಲ್ಲಿವರೆಗೂ ನೀರು ಹೋಗಿತ್ತು ಫ್ರೆಂಡ್ಸ್. ಇದೆಲ್ಲನೂ ಹೊಸ ರೀತಿಯಲ್ಲೇ ಮಾಡುವಂಗಾಗಿದೆ ನೋಡಿದ್ರ. ಇದು ಇಟ್ಟುಮಾವನ ಮನೆ ಸಂಕದ ಅವಸ್ಥೆ ಫ್ರೆಂಡ್ಸ್.
ರಾಕಿ ಹೋಗೋಕ್ಕಾಗೋದಿಲ್ಲಲ್ಲ ಅಜ್ಜಿ ಮನೆಗೆ, ಹೋಗೋಣ ಮನೆಗೆ? ಹಾ ರಾಕಿ, ರಾಕಿ ಫುಲ್ ಟೆನ್ಷನ್ನು, ಇದು ಎಂತ ಆಗೋಗದೆ ಅಂತ. ಅಲ್ಲ ರಾಕಿ ನಡಿ ಹೋಗುವ ಹೋಗುವ ನಡೆ ನಡೆ ಸಂಕ ಹೋಗದೆ ನಡೆ, ಕಡೆಗೆ ಸರಿ ಮಾಡಿದ ಮನೆ ಹೋಗುವನೆ ನಡೆ. ಇಲ್ಲಿ ನೋಡಿ, ಇದೊಂದು ನಮ್ಮನೆ ಮಾವಿನ ಮರ. ಈ ಮಾವಿನ ಮರದ ಹತ್ತಿರ ನನಗೊಂದು ವಿಶೇಷತೆ ಕಾಣಿಸ್ತು. ಏನು ಅಂದರೆ ಅಣಬೆನೆ ಫ್ಲವರ್ ಆಗಿಬಿಟ್ಟಿದೆ ನೋಡಿ. ಈ ಥರ ಅಣಬೆನೂ ಇರುತ್ತಾ ಅಂತ ಡೌಟ್ ಇದೆ ಫ್ರೆಂಡ್. ಇದೆಲ್ಲನೂ ಕೂಡ ಅಷ್ಟೇ ಅಂತ ಹೇಳಿ ಮೊಗ್ಗು ಅಲ್ಲೆಲ್ಲ ಅರಳಿದೆ ನೋಡಿ. ಎಂತ ಸೇಮ್ ಫ್ಲವರ್ ಥರನೇ ಉಂಟು. ಇದು ಯಾವುದೇ ರೀತಿಯಾಗಿ ಯಾವುದೇ ಮರದ ಬೀಜ ಎಲ್ಲ ಅಲ್ಲ, ಇದು ಅಣಬೆನೇ ಆಗಿರೋದು ನೋಡಿ. ಇದು ಒಳಗಡೆಗೆ ಸ್ಮೂತ್ ಉಂಟು, ಈ ಥರ ಆಗ್ತದೆ ನೋಡಿ. ಇದು ಗಟ್ಟಿ ಇದೆ ಮಾತ್ರ ನೋಡಿ. ಇದ್ರ ಹಿಂದ್ಗಡೆಗೆಲ್ಲ ಹಿಂಗುಂಟು, ಈ ಥರ ಕಟ್ಕೊಡಲ್ಲ ಆಗ್ತದೆ. ಇದು ಒಣಗಿದ ಮೇಲೆ ಗಟ್ಟಿ ಇರಬಹುದು, ಈ ಬಿಸಿಲಲ್ಲೆಲ್ಲ ಒಣಗಿಸಿದ್ರೆ. ಅಂದರೆ ಇದು ಎಂಥ ಒಂದು ಜೀವಿನಂತೂ ಗೊತ್ತಾಗೋದಲ್ಲ ನೋಡಿ ಹೆಂಗುಂಟು ಇದು. ನೋಡಿದ್ರ ಈ ಥರ ಆಗ್ತದೆ. ಇದು ಅಣಬೆನೆ ಪಕ್ಕ. ಇದು ಮೊಗ್ಗು ನೋಡಿ, ಇದೆಲ್ಲನೂ ಅಷ್ಟೇ ಮೊಗ್ಗು. ಇಲ್ಲೊಂದೆರಡು ಆಗಿದೆ ಹೂವು. ಈಗ ಬೆಳಿಗ್ಗೆದ್ದು ವ್ಲೋಗ್ ಎಲ್ಲ ಮುಗಿಸ್ ಬಂದೆ ನಾನು. ದಾದ ಮತ್ತು ಅಮ್ಮ ತೋಟದಲ್ಲಿ ಅಡಿಕೆ ಮರ ಎಲ್ಲ ಮುರಿದೋಗಿದೆ ನೋಡಿ, ಅದರದ್ದೆಲ್ಲ ಅಡಿಕೆನೆಲ್ಲ ಒಟ್ಟು ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಹಾಗೆ ಈಗ ನಾನು ಇಟ್ಕೊಂಡು ಮನೆ ಸಂಸಾರ ನೋಡ್ಕೊಂಡು ಬಂದು ಅಡುಗೆ ಮಾಡ್ತಾ ಇದ್ದೀನಿ. ಕರೆಂಟೆಲ್ಲ ಇರೋದಿಲ್ಲ ನೋಡಿ, ಕಷ್ಟ ಆಗಿಬಿಡ್ತದೆ. ಮತ್ತು ಮಳೆ ಬೇರೆ, ನನಗೆ ಮಳೆ ಆದಾಗೆಲ್ಲ ತೋಟಕ್ಕೂ ಕೆಲಸ ಮಾಡೋದಂದರೆ ಬೇಜಾರು ಫ್ರೆಂಡ್ಸ್. ಹಾಗಾಗಿ ನಾನು ಹೋಗ್ತಾ ಇಲ್ಲ. ದಾದಮ್ಮ ಮುಗಿಸ್ಕೊಂಡು ಬರ್ತಾರೆ, ನಾನಿನ್ನು ಅಡುಗೆ ಮಾಡೋದು.
ಇವತ್ತು ನಾನು ಬೀಟ್ರೂಟ್ ಮತ್ತು ಒಣ ಸಟ್ಲಿ ಹಾಕಿ ಬೆರಕೆ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೀಟ್ರೂಟನ್ನು ಕಟ್ ಮಾಡಿ ಬೇಯಿಸ್ಕೊಂತೀನಿ. ಅದರ ಜೊತೆಗೆ ಎರಡು ಟೊಮೆಟೊವನ್ನು ಹಾಕು ಕೂಡ ಬೇಯಿಸ್ಕೊತ ಇದ್ದೆ. ನೋಡಿ, ಬೀಟ್ರೂಟು ಟೊಮೆಟೊ ಬೆಂದಾಗಿದೆ. ಈಗ ಇದಕ್ಕೆ ನಾವು ಒಣ ಸಟ್ಲಿಯನ್ನು ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ತೇವೆ ಒಂದು. ನಾವು ಮಸಾಲೆ ಅರಿಯೋದಕ್ಕೆ ಈರುಳ್ಳಿ ಹಾಕೋದು ಬೇಡ, ಇದಕ್ಕೆ ನಾವು ಹೀಗೆ ಬೇಯಿಸ್ಬೇಕಿದ್ರೆ ಹಾಕಿದ್ರೆ ಸಾಕು. ಈಗ ಒಂದು ಕುದಿ ಬರ್ತಿದ್ದಂಗೆ ಮಸಾಲ ಹಾಕಿ ಕುದಿಸ್ಬೇಕು. ಈಗ ಇದು ಒಂದು ಕುದಿ ಬರಲಿ, ಆಮೇಲೆ ಮಸಾಲ ಹಾಕುವ. ಮತ್ತು ಉಪ್ಪನ್ನು ಹಾಕಲಿಲ್ಲೇನು, ಬೀಟ್ರೂಟನ್ನು ಬೇಯಿಸುವಾಗ ಉಪ್ಪು ಬೇಕಿದ್ದರೆ ಹಾಕಬೋದು. ನಾನು ಲಾಸ್ಟಲ್ಲಿ ಒಂದೇ ಹದದಲ್ಲಿ ಹಾಕಬೇಡವಾ ಅಂಥೇಳಿ ಹಾಕಲಿಲ್ಲ, ಮತ್ತು ಕನ್ಫ್ಯೂಸ್ ಆಗ್ತದೆ ಎಷ್ಟು ಉಪ್ಪು ಹಾಕಬೇಕು ಅಂತೇಳಿ, ಹಾಗಾಗಿ.
ನೋಡಿ, ಹೀಗೆ ಒಂದು ಸರಿ ಕುದಿಸಿದ್ರೆ ಸಾಕು. ಹಸಿ ಒಣಸಟ್ಲೆಯನ್ನು ಹಾಕ್ಕೊಂಡು ಈಗ ರುಬ್ಬಿರುವಂಥ ತೆಂಗಿನಕಾಯಿ ಮಸಾಲೆಯನ್ನು ಹಾಕೋದು. ಗಟ್ಟಿ ಇಟ್ಟು ಹರ್ಕೋಬೇಕು. ಆಮೇಲೆ ನಮಗೆ ಈಗ ನೀರು ಹಾಕಿ ಹದ ಮಾಡ್ಕೊಳ್ಳೋಕ್ಕಾಗ್ತದೆ ನೋಡಿ ಹಾಗೆ. ಇನ್ನು ಮಸಾಲೆ ಎಲ್ಲ ಹಾಕಿ ಹದ ಮಾಡಿದ್ದಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೆ ನೋಡಿ, ಈ ಥರ ಹದ ಮಾಡಿದೆ. ಇಷ್ಟು ಗಟ್ಟಿ ಇಟ್ಟಿದ್ದೆ ಫ್ರೆಂಡ್ಸ್. ಇನ್ನು ತುಂಬ ತೆಳುವಾದ ಸಾರು ಅಂದರೆ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಸ್ವಲ್ಪ ಮಸಾಲೆ ಗಟ್ಟಿನೇ ಇರಬೇಕಾಗ್ತದೆ. ಇದು ಕರೆಕ್ಟ್ ಇದೆ ನಮಗೆ. ಈಗ ಉಪ್ಪೆಲ್ಲನೂ ಹಾಕಿದ್ದಾಯಿತು. ಚೆನ್ನಾಗಿ ಕುದಿಸಿದ್ರೆ ಸಾರು ರೆಡಿ ಆಗ್ತದೆ. ಇನ್ನು ಸೈಡ್ ಐಟಮ್ ಒಂದು ಮೊಟ್ಟೆ ಬುರ್ಜಿ ಅಥವಾ ಮೊಟ್ಟೆ ಆಮ್ಲೆಟ್ ಹೀಗೇನಾರು ಒಂದು ಮಾಡಿದರೆ ಇವತ್ತಿನ ಅಡುಗೆ ಆಗುತ್ತೆ.
ಫ್ರೆಂಡ್ಸ್, ಅಲ್ಲಿ ನೋಡಿ ಬೆಟ್ಟದಿಂದ ನೀರು ಬರುವುದು, ಮಳೆ ನೀರು ಅಲ್ಲಿಂದ ಬರ್ತದೆ ನೋಡಿ ಬೆಟ್ಟದ್ದು. ನಮ್ಮನೇಲೆ ಒಂದು ಸಣ್ಣ ಫಾಲ್ಸ್ ಆಗಿದೆ.
ಮಧ್ಯಾಹ್ನದ ನಂತರ ಸಿಕ್ಕಾಪಟ್ಟೆ ಮಳೆ ಜೋರಾಗಿರೋದ್ರಿಂದ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಬ್ಲಾಗ್ ಇಷ್ಟವಾಗಿದ್ದರೆ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.